Bigg Boss ನೋಡಲ್ಲ ನೀನು?
ನೋಡ್ತೀನಿ.
ಯಾರು ಅದನ್ನ ಹೋಸ್ಟ್ ಮಾಡೋದು? ಯಾರು ನಡ್ಸ್ಕೊಡೋದು? ಯಾರು ಅದನ್ನ?
ಸುದೀಪ್.
ಹಾ.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಚೆನ್ನಾಗಿ ಕಾಣ್ತಿದ್ದೀನಿ.
ನಮಸ್ಕಾರ ಮೇಡಮ್.
ನಮಸ್ಕಾರ.
ನಿಮ್ಮ ಹೆಸರು?
ಭಾರತಿ.
ಈಗ ಸೀಸನ್ ಟ್ವೆಲ್ ಸ್ಟಾರ್ಟ್ ಆಗ್ತಾ ಇದೆ bigg boss. ಯಾರು ಹೋಗ್ತಾರಂತ ನೀವು ಗೆಸ್ ಮಾಡ್ಬೇಕು.
ಭವ್ಯ ಅವ್ರ ಅಕ್ಕ.
ಕ- ಅನ್ಸತ್ತಾ?
ಲಾಸ್ಟ್ ಟೈಮ್ ಆ ಥರ ಹೈಪ್ ಕೊಟ್ಟಿದ್ದು ನೋಡಿದ್ರೆ ಕರಿಬೋದು ಅಂತ ಅನ್ಸುತ್ತೆ. ಸಿನ್ಸ್ ಲಾಸ್ಟ್ ಸೀಸನ್ ಇಂದ ಒಂದು ಫಾಲೋ ಮಾಡ್ಕೊಂಡು ಬರ್ತಿದ್ದಾರಲ್ವಾ, ಅವ್ರ ಕಡೆಯವ್ರನ್ನ ಯಾರಾದರೂ ಒಬ್ರು ಯಾರಾದರೂ ಹಿಟ್ಟಾದರೆ ಅವ್ರ ಕಡೆಯವ್ರನ್ನ ಕರ್ ಲಾಸ್ಟ್ ಟೈಮ್ ತುಕಾಲಿ ಸಂತು ಅವ್ರ ವೈಫು, ಸೊ ಚಾನ್ಸಸ್ ಇರ್ಬೋದು.
ಭವ್ಯ ಅವ್ರ ಸಿಸ್ಟರ್.
ಮೇ ಬಿ ಚಾನ್ಸಸ್ ಇದೆ.
ಅವ್ರು ಬಿಟ್ರೆ ಕಂಟೆಂಟ್ ಕ್ರಿಯೇಟರ್ಸ್ ಅಲ್ಲಿ ಯಾರಾದ್ರು?
ಕಂಟೆಂಟ್ ಕ್ರಿಯೇಟರು ಅಷ್ಟು ಗೊತ್ತಿಲ್ಲ ಸರ್, ಅಷ್ಟು ಐಡಿಯಾ ಇಲ್ಲ. ಅವ್ರು ಬರ್ಬೋದು mostly.
Thank you.
Thank you.
ನಮಸ್ಕಾರ.
ನಿಮ್ಮ ಹೆಸರು?
ಯಶಸ್ ಸಿಂಹನ್.
ಈಗ bigg boss twelve start ಆಗ್ತಾ ಇದೆ, ಬಟ್ ನೀವು ಯಾರು ಹೋಗ್ತಾರಂತ ಗೆಸ್ ಮಾಡು.
I think Subhash actually entertainers.
ನಕ್ಕನ್ ಚಿನ್ನು.
ಯಾ, ನಕ್ಕನ್ಲೆ ಸ್ವಲ್ಪ ಮಜಾ ಕೊಡ್ತಾರೆ ಅನ್ಸುತ್ತೆ. I think is the man.
ಅವ್ರು ಬಿಟ್ರೆ?
I have no idea.
Thank you.
Thank you.
ನಿಮ್ಮ ಹೆಸರು?
ಗಂಗೋತ್ರಿ.
ಈಗ bigg boss season twelve start ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಹೇಳು. ಕಂಟೆಸ್ಟೆಂಟ್ ಹೆಸರು ಯಾರ್ದಾರು ಹೇಳಿ, ನಿಮ್ಮ ಫೇವ್ರೇಟ್ ಯಾರು ಹೋಗ್ಬೋದು ಅಂತ ಒಂದು ಗೆಸ್ ಮಾಡ್ಬೇಕು.
ಸಮೀರ್.
ನಮಸ್ಕಾರ.
ಸರ್, ನಿಮ್ಮ ಹೆಸರು?
ಪ್ರಸನ್ನ ಅಂತ.
ಸುಬ್ರಾಂಶ್. ಈಗ bigg boss Kannada start ಆಗ್ತಾ ಇದೆ ಟ್ವೆಂಟಿ ಏಯ್ತಿಂದ, ಯಾರು ಹೋಗ್ತಾರೆ ಅಂತ ಕಂಟೆಸ್ಟೆಂಟ್ ಗೆಸ್ ಮಾಡ್ಬೇಕು.
ಗೆಸ್ ಮಾಡ್ಬೇಕಾ? ಕಿಪ್ಪಿ ಕೀರ್ತಿ ಹೋಗ್ತಾಳ ಅನ್ಸ್ತಾ ಇದೆ ನಂಗಂತೂ.
ಎಲ್ಲರೂ ಅವಳ ಮೇಲೆ ಕಣ್ಣಿಟ್ಟಿದ್ದಾರೆ.
ಇಲ್ಲ, ಅವಳೇ ಹೋಗ್ತಾಳೆ, ಯಾಕಂದ್ರೆ ಅವಳೇ ತುಂಬಾ ಫೇಮಸ್ ಈಗ ಸದ್ಯ. ಅವಳಿದ್ರೆ ಅಂದ್ರೆ ಅವಳ ಹೆಸ್ರ ಮೇಲೇನೆ ನಡೀತಾ ಇದೆ ಜಾಸ್ತಿ ಈಗ ಸದ್ಯ ಸೋಷಿಯಲ್ ಮೀಡಿಯಾ ಕನ್ನಡದಲ್ಲಿ ನನ್ಗನ್ಸ್ತಿದೆ. ಅದು ಬಾಕಿ ಬೇರೆಯವ್ರದ್ದು ಬೇರೆಯವ್ರಿಗೆ ಗೊತ್ತು. ಮತ್ತೆ ಪ್ರಥಮ್ ಅವ್ರು ಹೋದ್ರೆ ಸ್ಪೈಸಿ ಇರೋದು,
ಅವ್ರನ್ನ ಕರ್ಕೋಬೇಕಲ್ಲ.
ಅವ್ರನ್ನ ಕರ್ಕೋಬೇಕು. ಅಂದ್ರೆ ಅವ್ರಿದ್ರೆ ಅದೊಂದು ಬೇರೆ ಕಿಕ್ಕು ಶೋಲಿ.
ನಿಮ್ಮ ಹೆಸರು?
ಮಾನ್ಯ ಅಂತ. ಕವಿತಾ.
ಈಗ bigg boss ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ ಟ್ವೆಲ್, ಯಾರು ಕಂಟೆಸ್ಟೆಂಟ್ ಆಗಿ ಹೋಗ್ತಾರಂತ ನೀವು ಹೇಳ್ಬೇಕು.
Doctor bro.
Doctor ಬ್ರೋನಾ? ಅವ್ರು ಹೋಗ್ತಾರಂತ ಅನ್ಸತ್ತಾ?
ಹಾಂ, ಅವರು ಹೋಗ್ತಾರೆ, ಬಟ್ ಅವ್ರಿಗೆ ಒಳಗಡೆ ಇರೋಕ್ಕಾಗಲ್ಲ ಅಂತ ಅವರೇ ಹೇಳ್ತಾರೆ.
ಬಿಗ್ ಬಾಸ್ಗೆ ಈ ಥರದವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಯಾರು?
ಅವರು ಸುಲಿಬೆಲೆ, ಚಕ್ರವರ್ತಿ ಸುಲಿಬೆಲೆ ಅವರು.
ಅವ್ರು ಹೋಗ್ತಾರೆ ಅಂತ ಅನ್ಸತ್ತಾ? ಅಂದ್ರೆ ಅವ್ರಿಗೆ
ಹೋಗಲ್ಲ, ಬಟ್ ಇವಾಗೆಲ್ಲ ಹೋಗ್ತಾ ಇರೋರು ಬರೀ ಸುಮ್ಮನೆ ರೀಲ್ಸ್ ಮಾಡ್ಕೊಂಡು ಸುಮ್ಮನೆ ಇನ್ಸ್ಟಾದಲ್ಲಿ ಫೇಮಸ್ ಆಗಿರೋ ಹೋಗ್ತಾ ಇರೋರಲ್ಲ, ಆ ಥರದ್ರೆಲ್ಲ ಸ್ವಲ್ಪ ಹೋದ್ರೆ ಚೆನ್ನಾಗಿರುತ್ತೆ ಅಂತ.
ನಮಸ್ಕಾರ.
ನಿಮ್ಮ ಹೆಸರು?
ಚಂದನ.
ಈಗ bigg boss ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ, ಯಾರು ಹೋಗ್ತಾರೆ ಅಂತ ಅವ್ರ ಹೆಸರು ಗೆಸ್, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡು.
ಮಾಡ್ಬೇಕಾ ಯಾರು? ವಿಜಯ್ ಗೌಡ ಇದ್ದಾರಲ್ಲ, ಗಟ್ಟಿ ಮೇಳ ಸಿ ಯಾವ ಇವ್ರು ಗಟ್ಟಿ ಮೇಳ ಸೀರಿಯಲ್ ಮಾಡಿದ್ರಲ್ಲ ರಕ್ಷಿತ್ ಅವ್ರು ಹೋಗ್ಬೋದು ಅನಿಸುತ್ತೆ. ಅದು ಬಿಟ್ಟರೆ ಸಮೀರ್ ಹೋಗ್ಬೋದು ಅನಿಸುತ್ತೆ, ಬಟ್ ಅವರು ಹೋಗಲ್ಲ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಇಲ್ಲ ಸರ್, ವರುಣ್ ನೋಡ್ಬೋದು.
ವರುಣ್ ಆರಾಧ್ಯನ? ಓ, ಅವರು.
ಓಕೆ, ಅಷ್ಟೇ sir.
Thank you.
Thank you ma'am.
ನಮಸ್ತೆ.
ನಿಮ್ಮ ಹೆಸರು?
ಶ್ವೇತಾ. ಕಾವ್ಯ. ವರ್ಷಿಣಿ.
ಈಗ ಕನ್ನಡ bigg boss ಸ್ಟಾರ್ಟ್ ಆಗ್ತಾ ಇದೆ ಸೀಸನ್ ಟ್ವೆಲ್, ಯಾರು ಹೋಗ್ತಾರೆ ಅಂತ ಗೆಸ್ ಮಾಡ್ಬೇಕು.
ಯಾರು ಹೋಗ್ತಾರೆ? ರೀಲ್ಸ್ ಅಲ್ಲಿ ಯಾರಾದ್ರೂ ಒಬ್ರು ಹೋಗ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಫೇಮಸ್ ಆಗಿರೋರು.
ಯಾರು ಕಿಪ್ಪಿ ಕೀರ್ತಿ ಹೋಗ್ಬೋದು?
I don't think so, ಹೋಗಲ್ಲ ಅನ್ಸುತ್ತೆ.
ಬೇರೆ ಯಾರು ಹೋಗ್ಬೋದು ಅಂತ, ಅಟ್ಲೀಸ್ಟ್ ನಿಮ್ಮ ಫೇವ್ರೇಟ್ ಈ ಥರದವ್ರು ಹೋದ್ರೆ ನೋಡ್ಬೋದು ಅನ್ನೋದಾದ್ರೆ?
Upendra. No, you won't go. You won't go. Why you suppose to go? ಇಲ್ಲ, ಅವ್ರು ಹೋಗಲ್ಲ. ಹ್ಮ್. ಹರ್ಷ ಕಾವೇರಿ, ವರುಣ್ ಆರಾಧ್ಯ.
ಅವ್ರಿಬ್ರು ಒಟ್ಟಿಗೆ ಬಿಡ್ತಾರಂತ ಅನ್ಸತ್ತ?
ಅದು ನಂಗೆ ಗೊತ್ತಿಲ್ಲ, ಅದು ನಂಗೆ ಗೊತ್ತಿಲ್ಲ.
ಬೇರೆ ಆರ್ಟಿಸ್ಟಲ್ಲಿ, ಬೇರೆ ಆ್ಯಕ್ಟ್ರಲ್ಲಿ ಮೇ ಬಿ ಈ ಥರದವ್ರು ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ?
No guesses.
Thank you, thank
Thank you.
ನಿಮ್ಮ ಹೆಸರು?
ರಕ್ಷಿತಾ. ಪಂಕಜ.
ಈ Kannada Bigg Boss season start ಆಗ್ತಾ ಇದೆ, ಈ ಸಲ ಯಾರು ಹೋಗ್ತಾರೆ ಅಂತ ಗೆಸ್ ಮಾಡಿ, ಹೆಸರು ಮೆನ್ಷನ್.
ಇನ್ನೊಂದ್ಸಲ ವಿನಯ್ ಎಲ್ಲರೂ ಹೋಗ್ಬೇಕು.
ಹೋದವ್ರನ್ನ ಮತ್ತೆ
ಸಂಗೀತ, ವಿನಯ್.
ಅದು ಓಲ್ಡ್ ಓಲ್ಡ್ ಸೀಸನ್, ಈಗ ಹೊಸದಾಗಿ ಈಗ ಟ್ರೆಂಡಲ್ಲಿರೋ ಪ್ರಕಾರ.
ಕಿಪ್ಪಿ ಕೀರ್ತಿ ಹೋಗ್ಬೇಕು.
ಈಗ ಎಲ್ಲರ ಫೇವ್ರೇಟ್ ಆಗಿಬಿಟ್ಟಿದ್ದಾರೆ.
ಆ, ಕಿಪ್ಪಿ ಕೀರ್ತಿ ಹೋಗ್ಬೇಕು.
ಅಲ್ಲ, ನಿಮ್ಗೆ ಏನಾದ್ರು ಚಾನ್ಸ್ ಸಿಕ್ಕರೆ ಇವರಿಗೆ ಕಳಿಸ್ತೀರಾ?
ಖಂಡಿತವಾಗ್ಲೂ ಹೋಗ್ತೀನಿ, ಡೆಫಿನೆಟ್ಲಿ ಹೋಗ್ತೀನಿ.
Thank you madam.
Thank you.
Thank you.
Thank you.
ನಮಸ್ತೆ.
ನಿಮ್ಮ ಹೆಸರು?
ರಶ್ಮಿ ಅಂತ.
ಪೂಜಾ. ಈಗ Bigg Boss season twelve start ಆಗ್ತಾ ಇದೆ, ಈ ಸಲ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ?
ನೋ ಐಡಿಯಾಸ್, ಬಟ್ ವೇಟ್ ಮಾಡ್ತಾ ಇದ್ದೀವಿ, ಈಗರ್ಲಿ ವೈಟಿಂಗ್.
ಅಲ್ಲ, ಯಾರು ಹೋಗ್ಬೋದು ಅಂತ ನಿಮ್ ಯಾರು ಅಟ್ಲೀಸ್ಟ್ ನಿಮ್ಮ ಫೇವ್ರೇಟ್ ಯಾರು ಇದ್ರೆ?
ಹ್ಮ್ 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 ಏನು ಐಡಿಯಾ ಇಲ್ಲ.
ಸಾಕು.
ಅಷ್ಟೇ.
ಸ್ವಲ್ಪ ಕಂಟೆಂಟ್ ಕಂಟೆಂಟ್ ಎಲ್ಲ ಚೆನ್ನಾಗಿರುತ್ತೆ.
ಬಟ್ ಈ ಸರ್ತಿ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಮೋಸ್ಟ್ಲಿ ಥೀಮು ಬೇರೆ ಇದೆ ಅನ್ಸುತ್ತೆ. And Sudeep sir is back again, so we are eagerly waiting. ಎಲ್ಲ ಯೂಶಲಿ ಎವ್ರಿ ಇಯರು ಎಲ್ಲ ಸೆಕ್ಷನಿಂದ ಬರ್ತಾರೆ, ಕಾಮಿಡಿಯನ್ಸ್ ಬರ್ತಾರೆ, ಸ್ಟಂಟ್ಸು, ಆ್ಯಕ್ಷನ್ಸ್ ಬರ್ತಾರೆ. ಸೊ ಈ ವರ್ಷನೂ ಅದೇ ಇರುತ್ತೆ, but we don't have idea ಯಾರು ಬರ್ತಾ ಇದ್ದಾರೆ ಅಂತ.
ಮೇಡಮ್, ನಿಮಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಅಂತ ಇದ್ದೀರಾ, ಈಗ ಟ್ರೆಂಡಿಂಗಲ್ಲಿ ಸುಮಾರು ಜನ ಎಲ್ಲ ಕಡೆ ಓಡ್ತಾ ಇದೆ.
ಮೋಸ್ಟ್ಲಿ ಡಾಕ್ಟರ್ ಬ್ರೋ ಬರ್ಬೋದೇನೋ, ಡಾಕ್ಟರ್ ಬ್ರೋ ಬರ್ಬೋದು, ಲಾಗಿಂಗ್ ಮಾಡ್ತಾರಲ್ಲ ಅವರು, ಗೊತ್ತಿಲ್ಲ ಅದು ಬಿಟ್ರೆ.
ನೋ ಐಡಿಯಾ.
No idea.
ಆಗಲಿ, thank you madam.
Okay, thank you.
ನಿಮ್ಮ ಹೆಸರು?
ಮಾರುತಿ.
ನಮ್ಮ ಹೆಸರು ಶಶಿಕುಮಾರ್. ನಾಗರಾಜ್.
ಕರಿಯಪ್ಪ. ಮಂಜು.
ಈ ಸಲ Bigg Boss Kannada twelve season start ಆಗ್ತದೆ, ಯಾರು ಹೋಗ್ತಾರಂತ ಯಾರಿಗೂ ಗೊತ್ತಿಲ್ಲ ಇನ್ನ, ನಮಗೂ ಗೊತ್ತಿಲ್ಲ, ಬೇರೆಯವ್ರಿಗೂ ಗೊತ್ತಿಲ್ಲ, ಚಾನಲ್ನವ್ರಿಗೆ ಒಂದ್ಬಿಟ್ಟು. ಅದೇ ಗೆಸ್ ಮಾಡ್ಬೇಕು ನೀವು, ಅದೇ ಇದರಲ್ಲಿ ಕ್ವಶನ್. ಯಾರು ಹೋಗ್ಬೋದಾ? ಇನ್ಸ್ಟಾಗ್ರಾಮಲ್ಲೆಲ್ಲ ಸುಮಾರು ಜನ ಹೈಪ್ ಇದೆ.
ಶ್ರೇಯಾಂಕಾ ಪಾಟೀಲ್.
ಕ್ರಿಕೆಟರ್ ಅವರು ಹೋಗ್ತಾರೆ ಅಂತ ಅನ್ಸತ್ತಾ?
ಹಾಂ. ಬಟ್ ನೋಡ್ಬೇಕು, ಹೋಗ್ತಾರೇನೋ ಅನ್ಸ್ ಅನಿಸಿಕೆ ನಮಗೆ, ಬಟ್ ನೋಡೋಣ.
ಹೋಗ್ತಾರೆ ಬ್ರದರ್, ಯಾರ್ಯಾರ ಇದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿ ಹಾಕ್ತಿದ್ದಾರೆ, ಬಟ್ ನಮಗೆ
ನಿಮ್ಮ ಫೇವ್ರೇಟ್ ಕಿಪ್ಪಿ ಕೀರ್ತಿ?
ಅವರು ಏನ್ ಗುರು ನೀವು ಕಾಮಿಡಿ ಮಾಡ್ಬೇಡ್ರಿ.
ಕಿಪ್ಪಿ ಕೀರ್ತಿ ಎಲ್ಲ ಹೋಗ್ಬೇಕು ಅಂತಂದ್ರೆ ಸುಮ್ಮನೆ ಜನಗಳು ಇದ್ರಲ್ಲಿ ಮಾಡಿ ಹೇಳ್ತಾ ಇರ್ತಾರೆ, ಬಟ್ ಅಲ್ಲಿಗೆ ಹೋಗೋದು ಕಷ್ಟ ಇರ್ತೈತೆ.
ಬೇರೆ ನಿಮ್ಗೆ ಯಾರಿಗೂ ಒಂದು ಹೆಸರು ನೆನಪಿಲ್ವಾ?
ಸರ್, ನೆನಪಿಗೆ ಬರ್ತಾ ಇಲ್ಲ ಇವಾಗ.
ಹೋಗ್ಲಿ, ನಿಮಗೆ bigg boss ಆಫರ್ ಬಂದ್ರೆ ಹೋಗ್ತಾರಾ?
ಗುರು, ನಾವು ಅಲ್ಲಿಗಾರ ಹೋಗಕ್ಕಾಗಲ್ಲ ಅಂತ ಆಸೆನಿಲ್ಲ ನಮಗೆ. ನೋಡಕ್ ಹೋಗ್ತೀವಿ ಅಷ್ಟೇ. ಕಿಚ್ಚ ಫ್ಯಾನ್ ನಾವು, ಹೋಗ್ತೀವಿ ನೋಡಕ್ ಅಷ್ಟೇ.
ನಾವು kichcha Sudeep ಗೋಸ್ಕರ, ನಾ kichcha Sudeep ಅಪ್ಪಟ ಅಭಿಮಾನಿಗಳು.
ನೀವು ಹೋಗಲ್ವಾ ಆಫರ್ ಬಂದ್ರೆ?
ಜೈ D boss.
Thank you sir, thank you. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಹರ್ಷ ಅಂತ.
ರೋಹಿತ್.
ಈ ಸಲ Bigg Boss season twelve start ಆಗ್ತಾ ಇದೆ, ಬಟ್ ಯಾರು ಹೋಗ್ತಾರೆ ಅಂತ ಅವ್ರ ಹೆಸರನ್ನು ಮೆನ್ಷನ್ ಮಾಡೋದು.
ಅಂದ್ರೆ ನಾವು ಸರಿಯಾಗಿ ಹೇಳಿದ್ರೆ ನಮ್ಗೆ ಗಿಫ್ಟ್ ಸಿಗುತ್ತಾ? ಓಕೆ.
ಅಲ್ಲ, ಎಕ್ಸಾಮ್ ಅಲ್ಲಿ ಬರ್ದ್ರೆ ತಾನೇ ಪಾಸ್ ಆಗೋದು, ಕರೆಕ್ಟ್ ಆನ್ಸರ್ ಬರ್ದ್ರೆ.
ಓಕೆ ಓಕೆ ನನಗೆ ಇವ್ರು ಎಸ್ ಎಮ್ ಆರ್ ಅವ್ರು ಗೊತ್ತಾ? ಒಂದು ಕಂಟೆಂಟ್ ಕ್ರಿಯೇಟರ್, ಗೇಮಿಂಗ್.
ಗೇಮಿಂಗ್.
ಅವರು ತುಂಬ ಟ್ರೆಂಡಿಂಗಲ್ಲಿದ್ದಾರೆ ಇವಾಗ. ಸೊ ಅವ್ರು ಒಳಗೆ ಹೋಗ್ಬೋದು ಅಂತ ಅನಿಸ್ತಿದೆ. ಆಮೇಲೆ ವರುಣ್ ಆರಾಧ್ಯ ಅಂತ ಗೊತ್ತಾ? ಡ್ಯಾನ್ಸರ್.
ಇನ್ಫ್ಲೂಯೆನ್ಸರ್.
ಎಸ್, ಅವರು ಒಳಗೆ ಹೋಗ್ಬೋದು ಅಂತ ನನಗನ್ಸುತ್ತೆ.
ನಿಮಗೆ?
ನಾನು bigg boss ಅನ್ನೋ ಟೈಮ್ ವೇಸ್ಟ್ ಮಾಡಲ್ಲ, ಸೊ ನೋ ಐಡಿಯಾ. ತುಂಬ ಪ್ರೊಡಕ್ಟಿವ್ ಆಗಿರ್ತೀನಿ.
ಹಾಂ.
Bigg Boss waste of time ಅಂತ ಅನ್ಸುತ್ತೆ.
ಹೋಗ್ಲಿ, ನಿಮ್ಗೆ ಏನಾರು bigg boss ಆಫರ್ ಬಂದ್ರೆ ಹೋಗ್ತಾರಾ?
Bigg boss ಆಫರ್ ಬಂದರೆ ಅದೊಂಥರ ಹೊಸ, ಅಂದರೆ ಜೀವನದಲ್ಲಿ ನೋಡೇ ಇಲ್ಲ. ಅಂದರೆ ತಂದೆ ತಾಯಿನ ಬಿಟ್ಟು ನಮ್ಗೆ ಗೊತ್ತಿಲ್ಲದೆ ಇರೋ ಕೆಲಸ ಎಲ್ಲ ಮಾಡ್ಬೇಕು ಮನೆಯೊಳಗೆ ಹೋಗ್ಬಿಟ್ಟು. ಸೊ ಅದನ್ನು ಹೊಸ ಥರ ಎಕ್ಸ್ಪೀರಿಯನ್ಸ್ ಅದು. ಸೊ ನಾನು ಹೋಗೇ ಹೋಗ್ತೀನಿ ಅಕಸ್ಮಾತ್ ಸಿಕ್ಕಿದ್ರೆ.
ಸರ್?
ನೀವು ಆಫರ್ ಕೊಡ್ಸಿದ್ರೆ ಪಕ್ಕ ಹೋಗ್ತೀನಿ. ದುಡ್ಡು
ಬರಲ್ಲ, ನೀವು ಪ್ರೊಡಕ್ಟಿವ್ ಪ್ರೊಡಕ್ಟಿವ್ ಆಗಿರ್ತೀರಲ್ಲ.
ಇವಾಗ ಒಳಗೆ ಹೋದ್ರು ನಾವು ಪ್ರೊಡಕ್ಟಿವ್ ಇರ್ಬೋದು ಆ್ಯಕ್ಚುಲಿ. ನಮ್ಮ ಪ್ರೊಡಕ್ಟಿವಿಟಿನ ಒಳಗೆ bigg boss ಅಲ್ಲಿ ತೋರಿಸಿ, ಅದೊಂದು ದೊಡ್ಡ ಟಿ ವಿ ಶೋ ಅಲ್ವಾ? ಸೊ ಅದರಲ್ಲಿ ನಮ್ಮ ಸ್ಕಿಲ್ಸ್ನೆಲ್ಲ ಜಾಸ್ತಿ ತೋರಿಸಿ ನಾವು ನಮ್ಮ ಪರ್ಸನಲ್ ಡೆವಲಪ್ಮೆಂಟ್ನ ಮಾಡ್ಕೋಬೋದು. So that's a good platform for that.
Thank you sir.
Thank you sir.
ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ನಿಮ್ಮ ಹೆಸರು?
ಉಮಾ ಅಂತ.
ಪೂರ್ವಿಕಾ. ಪುಣ್ಯಶ್ರೀ.
ಉಷಾ.
ಲಲಿತೇಶ್. ಜೀವನ್.
ಈ ಸಲ bigg boss ಸ್ಟಾರ್ಟ್ ಆಗ್ತದೆ ಸೀಸನ್ ಟ್ವೆಲ್, ಯಾರು ಹೋಗ್ತಾರೆ ಅಂತ ಅವ್ರ ಹೆಸರು ಹೇಳ್ಬೇಕು.
ಒಂದು ವಿಜಯ್ ಸೂರ್ಯ, ಆಮೇಲೆ ಇನ್ನೊಂದು ಇವಳು ಯಾರು, ಅನನ್ಯ.
ಅನನ್ಯ.
ಹಾಂ.
ಸೇಮ್ ಆನ್ಸರ್ ಹೇಳಂಗಿಲ್ಲ.
ಮೇಘಾ ಶೆಟ್ಟಿ.
ಹಾಂ, ಓಕೆ.
ವರ್ಷ ಕಾವೇರಿ.
ಓಕೆ.
ಇವು ಭಾಗ್ಯನ ಹೆಸ್ರೇನು ಹೇಳೋದು? ಭಾಗ್ಯ, ಭಾಗ್ಯ, ಸುಷ್ಮಾ ರಾವ್.
ಓಕೆ ಓಕೆ ಹಾಂ, ಅವ್ರು ಬಿಟ್ರೆ, ಇಷ್ಟು ಜನನ್ ಬಿಟ್ರೆ ಬೇರೆ ಇನ್ಯಾರು ಹೋಗ್ಬೋದು ಅಂತ?
ಯಾರಪ್ಪ ಕಾಮಿಡಿ ಇದ್ರಲ್ಲಿ ಗಿಚ್ಚಿ ಗಿಲ್ಲಿ ಇವನು ಗಿಲ್ಲಿ ನಟ.
ಗಗನ.
ಗಗನ.
ಗಗನ ಹೋದಂತೆ ಒಂದು ಹೊಸ ಸೀರಿಯಲ್ ಸ್ಟಾರ್ಟ್ ಆಗ್ತೈತೆ. ಆಮೇಲೆ
ನೋಡಿ ಅಮ್ಮ ಎಷ್ಟು ಅಪ್ಡೇಟ್ ಇದ್ದಾರೆ. ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ರು ವೇಸ್ಟ್.
ಆಮೇಲೆ ಇನ್ನೊಬ್ರು ಯಾರೋ ಅವರಪ್ಪ, ಮೊನ್ನೆ ತಾನೇ ನೋಡಿದೆ, ಗಿಚ್ಚಿ ಗಿಲ್ಲಿಲಿ ಇದ್ರಲ್ಲ, ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ, ಅವರೊಬ್ರು.
ಪುಟ್ಟ, ನಿಂಗೆ ಗೊತ್ತೇನ ಯಾರು? ಏ, ನೀನು ಹೇಳು.
ನೀನ್ ಹೇಳು. ಹಾ, ಹುಲಿ.
ಐಡಿಯಾ ಇರೋದಷ್ಟೇ.
Thank you. ಯಾರು ಹೋಗ್ತಾರೆ ಅಂತ ಹೇಳ್ಬೇಕು, ಕಂಟೆಸ್ಟೆಂಟ್ ಹೆಸರು ಹೇಳ್ಬೇಕು, ಇಂಥವ್ರು ಹೋಗ್ತಾರೆ.
ವರುಣ್ ಆರಾಧ್ಯ ಅನ್ಸುತ್ತೆ.
ಅವ್ರು ಬಿಟ್ರೆ?
ಸ್ಯಾಮ್ ಸಮೀರ್ ಅಷ್ಟೇ. ಇಲ್ಲ ಡಾಕ್ಟರ್ ಬ್ರೋ.
ಡಾಕ್ಟರ್ ಬ್ರೋ ಹೋಗ್ತಾರೆ ಅಂತ ಅನ್ಸುತ್ತೆ.
ಹಾಂ, ಹೋಗ್ಬೋದು. ಹೋದ್ ಸಲಿನೂ ಚಾನ್ಸ್ ಸಿಕ್ಕಿತ್ತು, ಆದರೆ ಹೋಗಿಲ್ಲ ಅನ್ಸುತ್ತೆ. ಈ ಸಲ ಬರ್ಬೋದು.
ಅವ್ರು ಬಿಟ್ರೆ ಹೀರೋಯಿನ್, ನೀವು ಯಾರು ಹೀರೋಯಿನ್ ನೋಡಲ್ವಾ? ಏಯ್, ಸುಳ್ಳು ಹೇಳ್ಬಿಡೆ.
ಇಲ್ಲ, ನೋಡಲ್ಲ.
ಹುಡುಗಿರು ಯಾರು ಫೇವ್ರೇಟ್ ಇಲ್ವಾ?
ಇಲ್ಲ.
ನಿಜವಾಗ್ಲೂ?
ನಿಜ.
ಅಥವಾ ಇದನ್ನ ಯಾರು ನೋಡ್ತಾರಂತ?
ಏ ಇಲ್ಲ, ನನಗೆ ಹುಡುಗಿರ ಅಂದ್ರೆ ಆಗಲ್ಲ, ಅಷ್ಟಕ್ಕಷ್ಟೇ.
ಹುಡುಗಿರಂದ್ರೆ ಆಗಲ್ಲ. ಹೋಗ್ಲಿ, ನಿಮಗೆ bigg boss ಆಫರ್ ಬಂದ್ರೆ ಹೋಗ್ತಾರಾ?
ಹಾಂ.
ಏನ್ ಏನ್ ಟ್ಯಾಲೆಂಟ್ ಇದೆ ಅಂತ ತೋರಿಸ್ತಾರ?
ಸುಮ್ಮನೆ ಆಟ ಆಡೋದು, ಎಂಜಾಯ್ ಮಾಡೋದು ಅಷ್ಟೇ. ಜಗಳ ಮಾಡ ಜಗಳ ಮಾಡೋದಕ್ಕೆ, ಫೇಮಸ್ ಆಗೋದಕ್ಕೆ ಹೋಗ್ತೀವಿ.
ಹೌದಾ? Thank you sir. ನಮಸ್ಕಾರ.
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 ನಿಮ್ಮ ಹೆಸರು?
ತುಳಸಿ.
ಪ್ರಕಾಶ್.
ಈ ಸಲ Bigg Boss season Kannada start ಆಗ್ತಾ ಇದೆ ಆಕ್ಚುಲಿ. ಈ ಸಲ ಕಂಟೆಸ್ಟೆಂಟ್ ಆಗಿ ಯಾರು ಹೋಗ್ತಾರೆ ಅಂತ ನೀವೇನಾದ್ರು ಗೆಸ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ. ಯಾರು ಹೋಗ್ತಾರೆ ಅಂತ ಹೇಳಿ.
ಇವರು ಯಾರು ಈ ಟ್ರಾವೆಲ್ ಮಾಡ್ತಾರಲ್ಲ, ಡಾಕ್ಟರ್ ಬ್ರೋ, ಅವ್ರು ಬರ್ತಾರೆ ಅಂತ ಅನಿಸ್ತಾ ಇದೆ.
ಡಾಕ್ಟರ್ ಅವ್ರು ಬಿಟ್ರೆ?
ಅವ್ರು ಬಿಟ್ರೆ ಅಷ್ಟೇ ಬರ್ತಾರೆ. ಇನ್ನೇ
ಅಂತಾನೆ ನಾವು ನೋಡಿಲ್ಲ ಸರ್.
ಅದನ್ನೇ ಅದ್- ಅದೇ ಕ್ವಶನ್ ಇರೋದು, ಗೆಸ್ ಮಾಡ್ಬೇಕು. ನೀವು ಗೆಸ್ ಮಾಡಿದ್ರೆ ನಿಮ್ಗೊಂದು ಪ್ರೈಸ್ ಸಿಗತ್ತೆ.
ಹೌದ್ರಾ? ನೀವು ಆಪ್ಷನ್ ಕೊಡಿ ಒಂದ್ ಐದು ಜನ.
ಮೇಡಮ್, ಆಪ್ಷನ್ ಕೊಟ್ಬಿಟ್ರೆ ಇದು ಕೆ ಆ, ಕನ್ನಡದ ಕೋಟ್ಯಾಧಿಪತಿ ಆಗ್ಬಿಡುತ್ತೆ.
ಅಷ್ಟೇ, ನಾವ್ ಇನ್ನು ಯಾರು ಬರ್ತಾರೆ ಅಂತ ಕಂಟೆಸ್ಟೆಂಟ್ ನೋಡೇ ಇಲ್ಲ ನಾವ್ ಇನ್ನ.
ಅದನ್ನೇ ಕೇಳ್ತಾರದು ನಿಮ್ಗೆ. ನಿಮ್ಗೆ ಯಾರು ಅನ್ಸುತ್ತೆ, ಯಾರು ಹೋಗ್ಬೋದು ಅಂತ ಅನ್ಸುತ್ತೆ?
ನನ್ನ ಆಪ್ಷನ್ ಒಬ್ರೆ, ಡಾಕ್ಟರ್ ಬ್ರೋ ಬರ್ಬೋದು ಅಂತ ಅನಿಸ್ತಾ ಇದೆ.
ನಮ್ಗಿನ್ ಯಾರು ಗೊತ್ತಿಲ್ಲ ಸರ್, ಐಡಿಯಾ ಇಲ್ಲ.
ಹೋಗ್ಲಿ, ನಿಮಗೆ bigg boss ಆಪ್ಷನ್ ಸಿಕ್ಕರೆ ಹೋಗ್ಬೇಕಂದ್ರೆ ಹೋಗ್ತಾರೆ?
ನಿಜ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀವಿ ಸರ್ ನಾವು.
ಯಾರು ಮಿಸ್ ಮಾಡ್ಕೊಂತಾರೆ? ಹೋಗೋದು
ಯಾರು ಕರ್ಕೊಂತಾರೆ?
ಅಲ್ಲ, ಮೇಡಮ್ ನ ಕಳ್ಸ್ಬಿಡ್ತಾರ, ಒಂದ್ ಸ್ವಲ್ಪ ದಿವಸ ಆರಾಮಾಗಿರ್ಬೋದು.
ಧಾರಾಳವಾಗಿ, ನಮ್ಮ ಸಿಸ್ಟರ್ ಅವರು ಧಾರಾಳವಾಗಿ ಹೋಗ್ಲಿ.
ಹೌದಾ?
ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ, ಆಸೆ ಇದೆ. ಬಟ್ ಬಡವ್ರನ್ನೆಲ್ಲ ಎಲ್ಲಿ ತಗೋತಾರ ಅವರು? ನಮ್ಮಂತ ಏನು ಯಾವ್ದ್ರಲ್ಲೂ ನಾವು ಪ್ರೂವ್ನೇ ಆಗಿಲ್ಲ, ಅದ್ರಲ್ಲಿ ಹೆಂಗ್ ತಗೊಂಡ್ಬಿಡ್ತಾರ ಅವ್ರು ನಮ್ಮನ್ನ? ತಗೊಳೋದಿಲ್ಲ ಅವ್ರು. ನಿಜ ತಗೊಳಲ್ಲ, ಹಂಡ್ರೆಡ್ ಪರ್ಸೆಂಟ್ ತಗೊಳಲ್ಲ. ಸುದೀಪ್ ಸರ್ ನಮ್ಮಂತವ್ರನ್ನೆಲ್ಲ ತಗೊಳ್ಳೋ ಬಿಡಿ.
ಆಗ್ಲಿ, thank you.
Thank you sir.
Bigg Boss ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.